ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಹೀಗೆ ಮಾಡಿ ಒಂದು ಸಲ ಒಂದು ಬಟ್ಲಿಗೆ ರುಚಿಗೆ ತಕ್ಕ ಉಪ್ಪನ್ನು ಸೇರಿಸ್ಕೊಂಡು ಉಪ್ಪು ಕರಗಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು ಸ್ನೇಹಿತರೆ. ಬೇಕಾದರೆ ನೀವು ಸಾಲ್ಟ್ ಯೂಸ್ ಮಾಡ್ಬೋದು. ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೋಬೇಕು ಸ್ನೇಹಿತರೆ. ಅದು ಕರಗಿದ ನಂತರ ಅರ್ಧ ಕೆ ಜಿಯಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ನಾವು ಚಪಾತಿಗೆ ಹೇಗೆ ಕಲಿಸ್ಕೊತೀವೋ ಹಿಟ್ಟನ್ನು ಅದೇ ಥರ ನಾವು ಕರ್ಜಿಕಾಯಿಗೂ ಸಹ ಕಲಿಸ್ಕೋಬೇಕು ಸ್ನೇಹಿತರೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊತ ಕಲಿಸ್ಕೊತ ನಾವು ಹಿಟ್ಟನ್ನು ಕಲಿಸ್ಕೋಬೇಕು ಸ್ನೇಹಿತರೆ. ನೀವು ಬೇಕಾದರೆ ಮೈದಾದಿಂದನೂ ಸಹ ಕರ್ಜಿಕಾಯಿಯನ್ನು ಮಾಡ್ಬೋದು ಸ್ನೇಹಿತರೆ. ನಾನಿಲ್ಲಿ ಗೋಧಿ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಒಂದು ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ಹಿಟ್ಟಿಗೆ ಕೊನೆಯದಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ನಾದ್ಕೋಬೇಕು. ನಾವು ಚಪಾತಿ ಮಾಡ್ಕೊಳ್ಳೋಕ್ಕೆ ಹೇಗೆ ಹಿಟ್ಟನ್ನು ಕಲಿಸ್ಕೊತೀವೋ ಅದೇ ಥರ ಕಲಿಸ್ಕೋಬೇಕು ಸ್ನೇಹಿತರೆ. ಕರ್ಜಿಕಾಯಿಗೂ ಮುಚ್ಚಳವನ್ನು ಮುಚ್ಚಿ ಸ್ನೇಹಿತರೆ. ನಾನು ಬಾಳೆ ಎಲೆಯನ್ನು ಮುಚ್ಚಿದ್ದೀನಿ. ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಪುಡಿ ಮಾಡಿ ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅದೇ ಬಟ್ಲಿನಷ್ಟು ತುರಿದ ಹಸಿ ಕೊಬ್ಬರಿಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಮೊದಲಿಗೆ ನಾವು ಒಂದು ದೊಡ್ಡದಾಗಿರುವಂತಹ ಬಾಣಲಿಯನ್ನು ಸ್ಟೋವ್ ಮೇಲೆ ಇಟ್ಕೊಂಡು ಹೀಟ್ ಆದ ನಂತರ ನಾವು ತಗೊಂಡಿರುವಂತಹ ಕೊಬ್ಬರಿ ತುರಿಯನ್ನು ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಸ್ನೇಹಿತರೆ. ಸ್ಟೌವನ್ನು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಈ ತುರಿಯನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿರೋದಾಗಿದೆ ಸ್ನೇಹಿತರೆ, ತೆಗೆದು ಪಕ್ಕಕ್ಕೆ ಇಟ್ಕೋಬೇಕು. ಅದೇ ಬಾಣಲಿಗೆ ನಾವು ತಗೊಂಡಿರುವಂತಹ ಬೆಲ್ಲವನ್ನು ಸೇರಿಸ್ಕೊಂಡು ಕಾಲು ಕಪ್ನಷ್ಟು ನೀರು ಸೇರಿಸ್ಕೊಂಡು ಬೆಲ್ಲ ಕರಗಬೇಕು ಸ್ನೇಹಿತರೆ. ಬೆಲ್ಲ ಕರಗೋ ತನಕ ನಾವು ಸ್ಟೋವ್ ಮೇಲೇ ಇಟ್ಕೋಬೇಕು.
ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.
ಬಾಣಲಿಯನ್ನು
ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಕೊಡಿ ಸ್ನೇಹಿತರೆ. ಬೆಲ್ಲ ಕರಗಿದೆ ಸ್ನೇಹಿತರೆ. ಇವಾಗ ನಾನು ಇನ್ನೊಂದು ಕರಗಿರುವ ಬೆಲ್ಲದ ನೀರನ್ನು ನಾನು ಬಟ್ಟೆಯಿಂದ ಶೋಧಿಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಒಂದು ಚಿಕ್ಕ ಬಾಣಲಿಗೆ ಆ ನೀರನ್ನು ಸೇರಿಸ್ಕೊಂಡು ಒಂದೆಳೆ ಪಾಕವನ್ನು ಇಟ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಅಂಟಂಟಾದರೆ ಸಾಕು, ಕುದಿಯೋಕ್ಕೆ ಬಿಡಿ ಸ್ನೇಹಿತರೆ ಒಂದೆರಡು ನಿಮಿಷ. ಗಟ್ಟಿ ಪಾಕ ಆಗೋದು ಬೇಡ ಸ್ನೇಹಿತರೆ, ಈ ಕೈಗೆ ಮೆತ್ಕೊಂಡ್ರೆ ಸಾಕು, ಅಷ್ಟೇ ರೆಡಿ ಆಗಿದೆ ಸ್ನೇಹಿತರೆ. ಇದಕ್ಕೆ ನಾವು ತಕ್ಕೊಂಡಿರುವಂತಹ ಏಲಕ್ಕಿಯನ್ನು ಪುಡಿ ಮಾಡಿ ಅದಕ್ಕೆ ಸೇರಿಸ್ಕೋಬೇಕು. ನಂತರ ಬೇಯಿಸ್ಕೊಂಡಿರುವಂತಹ ಕೊಬ್ಬರಿಯನ್ನು ಅದಕ್ಕೆ ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ಆದರೂ ಆಗುತ್ತೆ ಸ್ನೇಹಿತರೆ. ಆ ಬೆಲ್ಲದ ನೀರೆಲ್ಲ ಸ್ವಲ್ಪ ಹತ್ತಿರಕ್ಕೆ ಬಂದು ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಬೇಯಿಸ್ಕೋಬೇಕು ಸ್ನೇಹಿತರೆ. ಸ್ಟೌವನ್ನು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಇದನ್ನು ಮಾಡ್ಕೋಬೇಕು. ನೋಡಿ, ಗಟ್ಟಿಯಾಗಿದೆ ಸ್ನೇಹಿತರೆ. ಪಾಕ ಅದು ಕೊಬ್ಬರಿ ಎಲ್ಲ ಹತ್ತಿರಕ್ಕೆ ಬಂದಿದೆ. ಸ್ಟೌವನ್ನು ಆಫ್ ಮಾಡಿಬಿಟ್ಟು ಇದನ್ನು ಪೂರ್ತಿಯಾಗಿ ತಣ್ಣಗೆ ಆಗಕ್ಕೆ ಬಿಡಬೇಕು ಸ್ನೇಹಿತರೆ.
ಹೂರ್ಣ ಸ್ವಲ್ಪ ನೀರಾದರೆ ಸ್ನೇಹಿತರೆ, ಹುರಿಗಡಲೆಯನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಅದರ ಪುಡಿಯನ್ನು ಸೇರಿಸ್ಕೊಂಡ್ರೆ ಗಟ್ಟಿ ಆಗುತ್ತೆ ಸ್ನೇಹಿತರೆ.
ಕಲಿಸಿ ಇಟ್ಟಿರುವಂತಹ ಗೋಧಿ ಹಿಟ್ಟನ್ನು ಚಪಾತಿಗಿಂತ ಸ್ವಲ್ಪ ಚಿಕ್ಕದಾಗಿ ಲಟ್ಸ್ಕೋಬೇಕು ಸ್ನೇಹಿತರೆ. ಲಟ್ಸ್ಕೊಂಡಿದ ನಂತರ ಒಂದು ಸ್ಪೂನಷ್ಟು ಹೂರ್ಣವನ್ನು ಅದಕ್ಕೆ ಸೇರಿಸ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಆ ಥರ ನಾವು ಬೆರಳಿನಿಂದ ಸುತ್ತಲೂ ಒತ್ತಬೇಕು ಸ್ನೇಹಿತರೆ. ಒತ್ತಿದ ನಂತರ ನಾನು ಕೈಯಿಂದಾನೇ ಅಂಚನ್ನು ಮಡಚ್ತಾ ಇದ್ದೀನಿ ಸ್ನೇಹಿತರೆ. ನೀವು ಬೇಕಾದರೆ ಕರ್ಜಿಕಾಯಿ ಬಾಕ್ಸ್ ಇರುತ್ತೆ, ಅದರಿಂದನೂ ಮಾಡ್ಬೋದು ಸ್ನೇಹಿತರೆ. ನಾನು ಬೇಗ ಆಗೋಗಲಿ ಅಂತ ನಾನು ಈ ಥರ ಕೈಯಿಂದಾನೇ ಹಾಗೆ ಮಾಡಿಬಿಟ್ಟು ನಾನು ತವ್ರ ಮನೆಗೆ ಬಂದಿದ್ದೀನಿ ಸ್ನೇಹಿತರೆ. ಅಪ್ಪಗೆ ಈ ಕರ್ಜಿಕಾಯಿ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋನೂ ಸಹ ಮಾಡ್ತಾಯಿದ್ದೀನಿ ಜೊತೆಗೆ. ಕರ್ಜಿಕಾಯಿ ಮುಳುಗುವಷ್ಟು ಎಣ್ಣೆಯನ್ನು ಬಾಣಲಿಗೆ ಸೇರಿಸ್ಕೊಂಡು ಬಿಸಿ ಆಗಕ್ಕೆ ಬಿಡಿ ಸ್ನೇಹಿತರೆ. ಚೆನ್ನಾಗಿ ಬಿಸಿ ಆದ ನಂತರ ಎಣ್ಣೆಗೆ ನಾವು ಮಾಡಿದಂತಹ ಕರ್ಜಿಕಾಯಿಯನ್ನು ಒಂದೊಂದೇ ಬಿಡಬೇಕು ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಮಾಡಿ ಹೀಗೆ.
ನಾನು ಅಡುಗೆ ಮಾಡೋದಕ್ಕೆ ಬಳಕೆ ಮಾಡುವಂತಹ ಪಾತ್ರೆಗಳನ್ನು ನೀವು ನೋಡಬೇಡಿ ಸ್ನೇಹಿತರೆ. ಕಂಟೆಂಟ್ ಮುಖ್ಯ, ಯಾಕಂದರೆ ನಮ್ಮದು ಮಧ್ಯತರಗತಿಯ ಕುಟುಂಬ ಸ್ನೇಹಿತರೆ. ಕರ್ಜಿಕಾಯಿ ಸ್ವಲ್ಪ ಕೆಂಪಗೆ ಆದ ನಂತರ ಈ ಕಡೆ ಆ ಕಡೆ ತಿರುಗಿಸ್ಕೋಬೇಕು ಸ್ನೇಹಿತರೆ. ನನಗೆ ವಿಡಿಯೋ ತೆಗೆಯೋದಾಗಲಿ, ಎಡಿಟಿಂಗ್ ಮಾಡೋದಾಗಲಿ, ತಮ್ನೇಲ್ ಕ್ರಿಯೇಟ್ ಮಾಡೋದಾಗಲಿ ಕಷ್ಟ ಆಗ್ತಾಯಿಲ್ಲ ಸ್ನೇಹಿತರೆ. ಈ ವಾಯ್ಸ್ ಕೊಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಏನೋ ಒಂದು ಡಿಸ್ಟರ್ಬ್ ಆಗ್ತಾನೇ ಇದೆ. ಅಪ್ಪಿ ತಪ್ಪಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ ಸ್ನೇಹಿತರೆ. ಇವಾಗ ಬೋಂಡ ಎತ್ತುವ ಜಾಲರಿ ತಕೊಂಡು ಕಜ್ಜಿಕಾಯನ್ನು ಈ ಥರ ಎತ್ತಿ ಪಕ್ಕಕ್ಕಿಟ್ಕೋಬೇಕು ಸ್ನೇಹಿತರೆ. ನಾವು ಮಾಡಿದಂತಹ ಕರ್ಜಿಕಾಯಿ ರೆಡಿ ಆಯಿತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.